ಪಾಟೀಲ್ ಸರ್ ಅವರು ನಿರ್ವಹಿಸಬೇಕಂತಂದು ಕೇಳಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದ.
ಪರಮ ಪೂಜ್ಯ ಲಿಂಗೈಕ್ಯ ಶ್ರೀ ಗುರು ಅನ್ನದಾನ ಮಹಾಸ್ವಾಮಿಗಳ ಅಳಗಾವಿಗೆ ಮತ್ತು ಈ 2024 ಮತ್ತು 25ನೇ ಸಾಲಿನ ಎರಡನೇ ಪಾಲಕರ ಸಭೆಗೆ ತಮ್ಮನ್ನು ಮತ್ತೊಮ್ಮೆ ಹೃದಯ ತುಂಬಿ ಸ್ವಾಗತವನ್ನು ಕೋರ್ತಾ, ಪ್ರಾಯಶಃ ತಾವೆಲ್ಲ ಈ ಒಂದು ಸನ್ನಿವೇಶ ಹೆಂಗೆ ಬಂದಿತ್ತು ಅಂದರೆ, ಹೋದ ವರ್ಷ ನಾವು ಒಂದು ಪಾಲಕರ ಸಭೆ ಮಾಡಿದ್ವಿ, ನಮಗೆ ಸಮಯ ಇರಲಿಲ್ಲ. ಆ ಸಂದರ್ಭದಲ್ಲಿ ಫಸ್ಟ್ PUC ಮತ್ತು ಸೆಕೆಂಡ್ PUC ಎಲ್ಲರೂ ಒಟ್ಟಾಗಿ ಮಾಡ್ಲಿಕ್ಕೆ ಹೋದ್ವಿ. ಅವಾಗ ನಮಗೆ ಭಾಳಷ್ಟು ಅಡಚಣೆಗಳಾದವು. ಮತ್ತು ಈ ವರ್ಷ ಮೊದಲೇ ಬಾರಿ ಮಾಡಿದಾಗ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಬೇರೆ ಬೇರೆ ಮಾಡಿದ್ವಿ. ಈಗ ಮತ್ತೆ ಈಗ ಎಲ್ಲಿಗೆ ಬಂದ್ವಿ ಅಂದರೆ, ನಾವು ಯೂನಿವರ್ಸಲ್ ಟು ಪರ್ಟಿಕ್ಯುಲರ್ ಅನ್ನುವಂಗೆ ಎಲ್ಲರನ್ನೂ ಸೇರಿಸಿ ತಗೊಳ್ಳೋ ಬದಲಿ ಅದ್ರೊಳಗೆ ಯಾರ ಹಿಂದೆ ಬೀಳಾಕತ್ತಾರ, ಯಾಕೆ ಹಿಂದೆ ಬೀಳ್ತಾರ ಅಂತ ಗೊತ್ತಾಗ್ಬೇಕು. ಈಗ ಒಂದ್ ಕಡೆ ನಮಗೂ ಗೊತ್ತಾಗ್ಬೇಕು, ಒಂದ್ ಕಡೆ ನಿಮಗೂ ಗೊತ್ತಾಗ್ಬೇಕು, ಆ ಮಗುಗೂ ಗೊತ್ತಾಗ್ಬೇಕು. ಈಗ ಏನಾಗಿದೆ ಅಂದ್ರೆ, ಎಲ್ಲರೂ ಸೈನ್ಸ್ ಅನ್ನುವಂಥ ಒಂದು ದೊಡ್ಡ ಕೋರ್ಸ್ನ ತಗೊಂಡು ಅದಕ್ಕೆ ಬೆನ್ನ ಹತ್ಬಿಟ್ರೆ ರೇಸ್ನೆ ಎಲ್ಲರೂ ಮನಸ್ಸಿನೊಳಗೆ ನಾನು ಡಾಕ್ಟರ್ ಇಂಜಿನಿಯರ್ ಇವು ಎರಡು ಅದಾವ, ಇವನ್ ಬಿಟ್ಟು 100 ಗಂಟೆ ಬೇಕಾದಷ್ಟು ಜಾಬ್ಸ್ ಇದ್ರು ಯಾರು ಅದ್ರ ಬಗ್ಗೆ ಕೇಳಂಗಿಲ್ಲ, ಹುಡುಗರ ಮನಸ್ಸು ಆ ಕಡೆ ಬರಂಗಿಲ್ಲ. ಆಮೇಲೆ ಇಲ್ಲಿ ಬಂದ್ಮೇಲೆ ರೀ ಕೆಲವು ಮಂದಿ ಹಾಸ್ಟೆಲರ್ಸ್ ಅದ್ರ, ಕೆಲವು ಮಂದಿ ಟ್ರಾವೆಲ್ ಮಾಡ್ತಾರೆ. ಹುಡುಗರು ಒಳಗಡೆ ಕಾನ್ಫಿಡೆನ್ಸ್, ನಾನು ಸೈನ್ಸ್ ಮಾಡಬಲ್ಲೇನ, ನಾನು ಅದಕ್ಕೆ ಫಿಟ್ ಅದೀನೋ ಇಲ್ಲೋ, ಇದನ್ನ ಸ್ವಲ್ಪ ಸ್ಪಷ್ಟವಾಗಿ ಮನೆಯೊಳಗೂ ಮಾತಾಡಂಗಿಲ್ಲ, ನಮ್ಮೊಳಗೂ ಮಾತಾಡಂಗಿಲ್ಲ. ಇದು ಅವರೊಳಗಿರುವಂಥ ಕೊರತೆ ಅದು. ಆದ್ರೆ ನಮ್ಮೆಲ್ಲ ಟೀಚರ್ಸ್ ಹೇಳೋ ಪ್ರಕಾರ ಕುತ್ಕೊಂಡು ಓದಿದ್ರೆ ಹಾಗೆ ಆಗುತ್ತೆ. ಹಾಗಾದ್ರೆ ಇವರು ಮೊನ್ನೆ ಮಿಡ್ ಟರ್ಮ್ ಎಕ್ಸಾಮ್ ರಿಸಲ್ಟ್ ಆದಾದ್ಮೇಲೆ ನಿಮ್ಮನ್ನು ಕರೆಸಿದ್ರು. ಇವರು ಮೊದಕ್ಕಿಂತ ಮೊದಲಿನ ಪರ್ಫಾರ್ಮೆನ್ಸ್ ಕೆಲವು ಮಂದಿ ಚಲೋ ಅದಾವ, ಆದ್ರೆ ಮಿಡ್ ಟರ್ಮ್ ಎಕ್ಸಾಮ್ನಾಗ ಕಡಿಮೆ. ಮೊದಲು ಚಲೋ ಇದ್ದು ಆಮೇಲೆ ಮಿಡ್ ಟರ್ಮ್ ಎಕ್ಸಾಮ್ ಯಾಕೆ ಕಡಿಮೆ ಮಾಡಿದ್ರು, ಮತ್ತೆ ಈ ಸೀರೀಸ್ ಎಕ್ಸಾಮ್ ಮಾಡಿ ಅದ್ರೊಳಗೆ ಪರವಾಗಿಲ್ಲ ಅನ್ನುವಂಥ ಮಾತು ಬಂತು. ಯಾಕೆ ಮಿಡ್ ಟರ್ಮ್ ಎಕ್ಸಾಮ್ ಹೆಂಗ್ ಮಾಡಿದ್ರು? ಅದಕ್ಕಾಗಿ ನಾವು ಸರ್ ನಾ ಈಗ ಏನ್ ಹೇಳಿದೆ, ನಾನು ಒಂದ್ ಸಬ್ಜೆಕ್ಟ್ ಓದೋರು ಬೇರೆ ಕೂತ್ಕೋರಿ, ಎರಡು ಸಬ್ಜೆಕ್ಟ್ ಬೇರೆ ಹೋದ್ರು ಕೂತ್ಕೋರಿ, ಮೂರ್ ಸಬ್ಜೆಕ್ಟ್ ಬೇರೆ ಹೋದ್ರು ಕೂತ್ಕೋರಿ, ನಾಲ್ಕು ಸಬ್ಜೆಕ್ಟ್ ಬೇರೆ ಹೋದ್ರು ಕುಂದ್ರಿ ಅಂತ ಹೇಳಿದ್ವಿ ನಾವು. ಯಾಕೆ ಹಂಗೆ ಹೇಳಿದ್ರಂದ್ರೆ, ಈಗ 3 4 ಓದೋರು ಮಾತ್ರ ಬಹಳ ಪ್ರಯತ್ನ ಪಡಬೇಕು. 1 2 ಓದೋರು ನೀವು ಪ್ರಯತ್ನ ಪಟ್ಟರೆ ಕ್ಲಿಯರ್ ಆಗ್ಲಿಕ್ಕೆ ಅವಕಾಶ ಇದೆ. ಈ 3 4 ಓದೋರಿಗೆ ನಾವು ಪ್ರಯತ್ನ ಪಡಬೇಕು, ಮಕ್ಕಳು ಪ್ರಯತ್ನ ಪಡಬೇಕು, ನೀವು ಸಹಿತ ಪಾಲಕರಾದವರು ಗಮನ ಇಡಲೇಬೇಕು.
ಯಾಕಂದ್ರೆ ಇನ್ಮೇಲೆ ಡಿಸೆಂಬರ್ ಮುಗೀತಂದ್ರೆ ಜನವರಿ ಒಳಗ ಎರಡು ಮೇನ್ ಎಕ್ಸಾಮ್ ಅವರು. ಒಂದು ನಾವು ಪ್ರಿಪ್ರೇಟರಿನ ಡಿಪಾರ್ಟ್ಮೆಂಟಿಂದ ಒಂದು ನಡೆಸ್ತಾರೆ, ಇನ್ನೊಂದು ಪ್ರಾಕ್ಟಿಕಲ್ ಆನ್ಯುವಲ್ ಎಕ್ಸಾಮ್ ಬರ್ತೈತಿ. ಹಂಗಾಗಿ ಅವಕ್ಕೆ ಪ್ರಾಕ್ಟಿಕಲ್ ಆನ್ಯುವಲ್ ಎಕ್ಸಾಮ್ ಅಂದ್ರು 10 ಡೇಸ್, ಕನಿಷ್ಠ ಅಂದ್ರೆ 7 ಡೇಸ್ ಅಂತೂ ನಡೀತೈತಿ. ಈಗ ಅವರಿಗೆ ಎಕ್ಸಾಮ್ ಕೊಡ್ತೀವಿ ನಾವು ಪ್ರಿಪರೇಟರಿ ಎಕ್ಸಾಮ್. ಪ್ರಿಪರೇಟರಿ ಎಕ್ಸಾಮ್ನ ಇವ್ರಿಗಿರೋದು 6 ಪೇಪರ್ ಬರೀತಾರೆ 6 ದಿನ. ಬಟ್ ನಮ್ಮ ಕಾಲೇಜಿನೊಳಗೆ ಎಕ್ಸಾಮ್ ನಡೀದು 10 ದಿನ ನಡೀತೈತಿ. ಇವ್ರು ಬರೀದು 6 ದಿನ ಅಂದ್ರೆ 4 ದಿನ ಇವ್ರು ಖಾಲಿನೇ ಇರ್ತಾರೆ. ಅದನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೊಳಂಗಿಲ್ಲ. ಹಂಗಾಗಿ ಆ 10 ದಿನ ಈ ಒಂದು 10 ದಿನ ಅಂದ್ರೆ ಜನವರಿ ತಿಂಗಳೊಳಗೆ 20 ದಿವಸ ಬರೀ ಆ ಪರೀಕ್ಷೆಗೆ ಹೋಗ್ಬಿಡ್ತೈತಿ. ಇವತ್ತೀಗ ಡಿಸೆಂಬರ್ 10 ಅಂದ್ರೆ ಕರೆಕ್ಟಾಗಿ ಇನ್ನು ಒಂದು ತಿಂಗಳಷ್ಟ ಕಾಲೇಜಿನೊಳಗೆ ಕ್ಲಾಸಸ್ಗಳು ನಡೀತಿರ್ತಾವ. ಅದಾದ್ಮೇಲೆ ಬರೀ ಪರೀಕ್ಷಾ ಅವಧಿ ಸ್ಟಾರ್ಟ್ ಆಗುತ್ತೆ. ಆ ಪರೀಕ್ಷೆ ಮುಗಿಸಿದ ಮೇಲೆ ಮತ್ತೆ ಇವ್ರು ಯಾರ್ಯಾರು ಪ್ರಿಪರೇಟರಿ ಒಳಗೆ ಫೇಲ್ ಆಗ್ತಾರ ಅವ್ರನ್ನ ಕರೆಸಿ ಕುಂದ್ರಿಸಿ ನಾವು ಪ್ರಿಪೇರ್ ಮಾಡ್ಲಿಕ್ಕೆ ನಾವು ಮಾಡ್ಬೇಕು. ನಾವು ಸತತವಾಗಿ ಪ್ರತಿ ವರ್ಷನೂ ಮಾಡ್ತೀವಿ. ಅಲ್ಲಿ ಕೈ ಬೆರಳೆಣಿಕೆ ಅಷ್ಟು ಮಂದಿ ಮಾತ್ರ ಫೇಲ್ ಆಗ್ತಿದ್ರು. ಅಂದ್ರೆ 4 ಮಂದಿ 5 ಮಂದಿ ಏನು ಮಾಡಕ್ ಆಗದೆ ಇರುವಂತ ಒಂದು 5-6 ಮಂದಿ ಅಷ್ಟು ಫೇಲ್ ಆಗ್ತಿದ್ರು. ಬಟ್ ಇವತ್ತು ಮಿಡ್ ಟರ್ಮ್ನಾಗ ನೋಡಿದ್ರ ಈ ಮಕ್ಕಳಿಗೆ ಓದು ಪ್ರವೃತ್ತಿನ ಇಲ್ಲ. ಆಮೇಲೆ ಹಬ್ಬ ಹರಿದಿನ ಇದ್ರ ತಕ್ಷಣಕ್ಕೆ ಅದಕ್ಕೆ ರಿಯಾಕ್ಟ್ ಮಾಡ್ತಾರ. ಊರಾಗ ಬೇಕಾದ್ರೆ ನೀವು ಒಂದು ಫಂಕ್ಷನ್ ಐತೆ ಅಂತ ಹೇಳ್ಬಿಡ್ರಿ, ಒಟ್ಟೆ ಇಲ್ಲಿ ಕ್ಲಾಸ್ನಾಗ ಕೂತಿರ್ತಾರ, ಮನಸ್ಸೆಲ್ಲ ಆ ಫಂಕ್ಷನ್ ಕಡೆ ಇರ್ತೈತಿ. ನೀವು ಈಗ ಹಾಸ್ಟೆಲ್ನಾಗ ಇದ್ದ ಹುಡುಗಿಯರಿಗೆ ಯಾರಾದ್ರೂ ಒಬ್ರು ಇಲ್ಲಿ ನಿಮ್ಮೂರಾಗಿಂದನ ಅಪ್ ಅಂಡ್ ಡೌನ್ ಮಾಡೋದ್ರ ಮುಂದ ಇಲ್ಲ ನಮ್ಮ ಹೇಳು ಹಿಂಗೆ ಹಬ್ಬ ಐತಿ ಅಂತ ಹೇಳಕ್ಕೆ ಈಗ ಅಂದ್ಬಿಟ್ರೆ ನೀವು ಅಷ್ಟು ಹೇಳ್ಬಿಟ್ರೆ ಸಾಕು, ಏನು ಕೇಳಂಗಿಲ್ಲ ಪಾಠ. ಅವರೆಲ್ಲ ಬರೇ ಹಬ್ಬದ ಕಡೆಗೆ ಲಕ್ಷ್ಯ ಇರ್ತೈತಿ, ನಿಮ್ಮ ಊರ್ ಕಡೆಗೆ ಲಕ್ಷ್ಯ ಇರುತ್ತೆ, ನೀವು ಹೇಳಿದ ಮಾತಿನ ಕಡೆಗೆ ಲಕ್ಷ್ಯ ಬಂದ್ಬಿಡ್ತೈತಿ. ತಾವು ತಗೊಂಡಿದ್ದು ಕೋರ್ಸ್ ಯಾವುದು, ತಾವು ಏನ್ ಮಾಡಾಕತ್ತೀವಿ, ಅದನ್ನ ಹೆಂಗ್ ಮಾಡ್ಬೇಕಂತ ಅವ್ರಿಗೆ ಗೊತ್ತಿಲ್ಲ. ನಿಮಗೆ ಏನ್ ಅನ್ಸುತ್ತಂದ್ರ ಪಾಪ ಅಲ್ಲಿ ಅದಾಳ ಒಂದಿನ ಬಂದು ಹೋಗುವಲ್ಲಕ್ಕಂತ ಅಷ್ಟೇ ಇರ್ತೈತಿ ನಿಮ್ಗೆ. ಆ ಒಂದಿನ ಇವಳನ್ನ ಎಷ್ಟು ಡಿಸ್ಟರ್ಬ್ ಮಾಡ್ತೈತಿ, ಇದನ್ನ ನೀವು ಮೊದಲು ಸ್ವಲ್ಪ ತಿಳ್ಕೊರಿ. ಅವ್ರಿಗೆ ಯಾವುದೇ ಕಾರಣಕ್ಕೂ ನಿಮ್ಮ ಯಾವ ವಿಚಾರಗಳನ್ನು ಅವ್ರು ತಲೆಗೆ ಹಾಕ್ಬೇಡ್ರಿ. ಫಸ್ಟ್ ಕೆಲಸ ಹೇಳ್ರಿ, ಇದನ್ನ ಗೆದ್ದು ಬಾ ಅಂತ ಹೇಳ್ರಿ. ಪ್ರೆಷರ್ ಇಲ್ಲ ಅಲ್ಲೇ. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ ನೋಡ್ರಿ, ಆಗಂಗಿಲ್ಲ ಅಂದ್ರೆ ಸ್ಪಷ್ಟವಾಗಿ ಕೇಳ್ಬಿಡ್ರಿ, ಆಗುದಿಲ್ಲ ಅಂತ ಹೇಳ್ಬಿಡ್ರಿ. ಯಾಕಂದ್ರೆ ನೀವು ಮತ್ತೆ ಮತ್ತೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊತ ಹೊಂಟ್ರಿ ಅಂದ್ರ ಅವ್ರ ವಯಸ್ಸು ಹಾಕೊಂತ ಹೋಗ್ತೈತಿ. ಊರೊಳಗೆ ನಿಮಗೂ ಕೂಡ ಬಹಳ ಮಂದಿ ಹೇಳ್ರಿ ನೀವು ಬೇಕಾರೆ, ಅವ ಕಲ್ತಾನ ಇವ ಕಲ್ತಾನ, ಅವನು ಖಾಲಿ ಕುಂತಾನ ಇವನು ಖಾಲಿ ಕುಂತಾನ ಅಂತ ನಿಮ್ಮ ಮನಸ್ಸಿನೊಳಗೆ ಐತೆ ಇಲ್ಲ ಹೇಳ್ರಿ. ನಿಮ್ಮ ಮಕ್ಕಳನ್ನ ಹಂಗೆ ಕುಂದ್ರಬಾರ್ದಂದ್ರ ಕಲಿಯು ಮೆಥಡ್ ಚೇಂಜ್ ಮಾಡ್ಬೇಕಂತೇಳಿ ಇಲಾಖೆಯವರು ಸುಮಾರು ಬಾರಿ ನಮಗೀಗ ಆನ್ಲೈನ್ ಟ್ರೈನಿಂಗ್ನಾಗ ಬಂತು. ಏನಂದ್ರ ಇನ್ನು ಮುಂದೆ ಕಲಿಯೋರೆಲ್ಲರೂ ಉದ್ಯೋಗಕ್ಕೆ ಸೇರ್ಬೇಕು. ಅವ್ರು ಇಷ್ಟು ದಿವಸ ಆಗಿದ್ದೆಲ್ಲ ಹೋಯ್ತೀಗ, ಇನ್ನು ಮುಂದೆ ಕಲಿಯೋರು ಉದ್ಯೋಗ ಸೇರ್ಬೇಕು, ಇಲ್ಲ ಅಂದ್ರೆ ಲಘುನ ಕಲಿದ್ಬಿಟ್ಟು ಉದ್ಯೋಗ ಮಾಡ್ಬೇಕು.
ಈ ಸರ್ಕಾರ ಆ ಲೆಕ್ಕಕ್ಕೆ ಬಂತು. ಈಗ SLC ವರೆಗೆ ಕಲ್ತಾನಿಲ್ಲೋ ಸಾಕು, ಓದಾಕ್ ಬರ್ಯಾಕ್ ಬರುತ್ತೆ. ಅದಕ್ಕಿಂತ ಮುಂದ ಅವ್ನು ಕಲಿಬೇಕಂದ್ರೆ ಅವ್ನ ಎಬಿಲಿಟಿ ಇದ್ರ ಅವ್ನ ಕಲ್ಸಾಕ್ ಚಾಲು ಮಾಡಿಸ್ಬೇಕು. ಇಲ್ಲ ಅಂದ್ರೆ ಅವ್ನ ತಕ್ಷಣಕ್ಕೆ ಯಾವ್ದಾದ್ರು ಒಂದು ಉದ್ಯೋಗ ಸಿಗುವಂತ ವ್ಯವಸ್ಥೆಗೆ ಅವ್ನು ಹಾಕ್ಬೇಕು. ಅದನ್ನ ಅವರು ಸ್ಪಷ್ಟವಾಗಿ ವಿಚಾರ ಮಾಡಕತ್ತಾರ. ಅದಕ್ಕೆ ಇವ್ರಿಗೆ ಏನ್ ಮಾಡಿದ್ರು ಅಂದ್ರೆ, ಈ ಬಾರಿ ಅವರು ಎಲ್ಲ ಕ್ವಶನ್ ಪೇಪರ್ ಪ್ಯಾಟರ್ನ್ಗಳನ್ನೆಲ್ಲ ಚೇಂಜ್ ಮಾಡಿ, ಕ್ವಶನ್ ಪೇಪರ್ ಪ್ಯಾಟರ್ನ್ಗಳನ್ನೆಲ್ಲ ಚೇಂಜ್ ಮಾಡಿ ಅದನ್ನು ಇದೇ ತಿಂಗಳದೊಳಗೆ ಇವಾಗ ರಿಲೀಸ್ ಮಾಡತ್ತಾರ. ಈ ತಿಂಗಳೊಳಗೆ ರಿಲೀಸ್ ಮಾಡಿದ್ರೆ ಈಗಾಗಲೇ ಪಾಠ ಪ್ರವಚನಗಳೆಲ್ಲ ಮುಗಿಯಾಕ ಬಂದು ಮುಗಿದ್ಬಿಟ್ಟಾವ ಸೆಕೆಂಡ್ PUC ಅವರು. ಸೊ ಸೆಕೆಂಡ್ PUC ಅವ್ರು ಮುಗಿದ ಮೇಲೆ ಈಗ ಅವ್ರು ಕೊಟ್ಟರಲ್ಲ, ನಮ್ಮ ಕಾಲೇಜಿನೊಳಗೆ ರಿವಿಷನ್ ಮಾಡಕ್ಕೆ ಅವಕಾಶ ಐತಿ, ನಾವು ಮಾಡ್ತೀವಿ, ಪ್ರಿಪೇರ್ ಮಾಡ್ತೀವಿ, ಇದು ಬೇರೆ ಮಾತು. ಬಟ್ ಬಹಳ ಕಡೆ ಮಕ್ಕಳೆಲ್ಲ ಆತಂಕದೊಳಗೆ ಅದಾರ. ಇಂಥದ್ರ ನಡುವೆ ನಾವು 15 ದಿನ ಸೂಟಿ ಕೊಡ್ತಿದ್ದಿಲ್ಲ, ನಿಜ ಹೇಳ್ತೀನಿ ನೋಡ್ರಿ. ಇವತ್ತು ನೋಡಿ ನಿಮಗೂ ಗೊತ್ತು, ಹಾಲಿಡೇ ಐತಿ, ನಿಮ್ಗೆ ಆಲ್ರೆಡಿ ನಿಮ್ಗೆ ಮೆಸೇಜ್ ಹೋಗ್ಬಿಟ್ಟೈತಿ, ಪೇರೆಂಟ್ ಮೀಟಿಂಗ್ ಐತೆ ಅಂತ. ನೀವು ಅದಕ್ಕೆ ಪ್ರಿಪೇರ್ ಇರ್ತೀರಿ. ನಾನು ಇವತ್ತು ಅದನ್ನ ಕ್ಯಾನ್ಸಲ್ ಮಾಡಿ ನಾನು ರಜೆ ತಗೋಬೇಕಾಗಿತ್ತಂದ್ರೆ ತಗೋಬೋದಿತ್ತು. ನಾವು ಅದನ್ನ ಮಾಡಲಿಲ್ಲ. ಅವರೆಲ್ಲರೂ ಬಂದಿರ್ತಾರ, ಈಗ ಬರ್ತೀವಿ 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 ಅಂತೇಳಿ ಎಲ್ಲರಿಗೂ ಫೈನಲ್ ಮಾಡೈತಿ. ಇವತ್ತು ರಾತ್ರಿ ಸಾಯಂಕಾಲ, ನಿನ್ನ ರಾತ್ರಿ 6 ಗಂಟೆಗೆ ಅನೌನ್ಸ್ ಮಾಡ್ತಾರೆ ಅವರು. ಅವರು ಸಾಯಂಕಾಲ ಮಾಡಿದ್ರ ಅನೌನ್ಸ್ಮೆಂಟು ಅದು ನಮ್ಗೆ ಸರ್ಕ್ಯುಲರ್ ಬರೋ ಮಟ್ಟ ನಾನು ಇಲ್ಲಿ ಕ್ಲಾಸ್ ರೂಮ್ನಾಗ ಹೇಳಕ್ ಬರೋದಿಲ್ಲ. ಸುದ್ದಿ ಟಿವಿ ಒಳಗೆ ಬಂದಿರ್ಬೋದು ನಿಮಗೆ, ಬಟ್ ನನಗೆ ಸರ್ಕ್ಯುಲರ್ ಬರಬೇಕು. ಆ ಸುದ್ದಿ ಟಿವಿ ಒಳಗೆ ಬಂದಿತ್ತಂದ್ರೆ ಹುಡುಗರು ಗ್ರಾಂಟೆಡ್ ಅಂತ ತಿಳ್ಕೊಂಡ್ಬಿಡ್ತಾವ, ಮನೆಯೊಳಗೆ ಪೇರೆಂಟು ಅದೇ ಸುದ್ದಿ ಐತೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಬಟ್ ಕೆಲವು ಬಾರಿ ಏನಾಗ್ತಾವ ಅಂದ್ರೆ ಸುದ್ದಿದು ಸರ್ಕ್ಯುಲರ್ ಬರೋದೇ ಲೇಟ್ ಆಗ್ಬಿಡುತ್ತೆ ನಮಗೆ. ಈಗ ನಿಮ್ಗೆ ಇವತ್ತಿನ ದಿವಸನೇ ಕರೆಸಿ ನಿಮ್ಗೆ ಇವನ್ನೆಲ್ಲ ವಿಷಯಗಳನ್ನ ನಿಮ್ಮ ಮುಂದೆ ಹೇಳ್ಬೇಕಂತಾನೆ ಎಲ್ಲಾರು ಸೇರಿಸಿದ್ವಿ. ಇವತ್ತು ಸುಮಾರು 145 ವಿದ್ಯಾರ್ಥಿಗಳು ಫೇಲ್ ಆಗ್ಯಾರ. ನಾವು ಆ 145 ಮಂದಿಯೊಳಗ ಸುಮಾರು ಒಂದು 34 ಮಂದಿನ ಪಾಯಿಂಟ್ ಔಟ್ ಮಾಡೀನಿ. ಅವ್ರು ಮಾತ್ರ ಬಹಳ ಪ್ರಯತ್ನ ಪಡ್ಬೇಕು. ನಾವು ಇನ್ನು 100 ಮಂದಿನ 110 ಮಂದಿನ ಮಟನು ಪಾಸ್ ಆಗಬಹುದು ಅಂತೀವಿ ನಾವು ಪ್ರಯತ್ನ ಪಟ್ಟರೆ. ಬಟ್ ಆ 35 ಮಂದಿ ಮಾತ್ರ ಪಾಸ್ ಆಗೋದು ಕಷ್ಟ ಐತಿ. ಆದ್ರೆ ಅದೇನು ಕಷ್ಟ ಅಂದ್ರೆ ಏನ್ ಪಾಸ ಆಗಂಗಿಲ್ಲ ಅಂತಿಲ್ಲ, ಅವ್ರು ಒಂದ್ ಸ್ವಲ್ಪ ಅಟೆನ್ಷನ್ ಕೊಟ್ಟು ಮನೆಯವರು ಮತ್ತು ನಾವು ಆ ಹುಡುಗ ಎಲ್ಲರೂ ಕೂಡೇ ಪ್ರಯತ್ನ ಮಾಡಿದ್ರೆ ಗ್ಯಾರಂಟಿ ಪಾಸ್ ಆಗ್ತಾರೆ, ಅದ್ರೊಳಗೆ ಎರಡು ಮಾತಿಲ್ಲ. ಆದ್ರೆ ನೀವು ಪಾಸ್ ಆಗೋ ಸಲುವಾಗಿನ ಸೈನ್ಸ್ ಕಲಿಯೋದಾದ್ರೆ ಉಪಯೋಗ ಇಲ್ಲ. ಇವತ್ತಿನ ದಿನದೊಳಗೆ ಬಹಳಷ್ಟು ಕಾಂಪಿಟೇಷನ್ ಐತಿ, ಎಲ್ಲದರೊಳಗೂ ಅವ್ರು ಪರ್ಫೆಕ್ಟ್ ಇರ್ಬೇಕಾಗ್ತದೆ. ನೀವು ನಾಳೆ after completion of PUC pass ಆದ್ರೆ ತಿಳ್ಕೊರಿ, ಅವಾಗ ಮತ್ತೊಮ್ಮೆ ಯೋಚನೆ ಮಾಡ್ರಿ, ಇವ್ರಿಗೆ ಯಾವ್ದು ಹೊಂದತೈತಿ ಆ ಕೋರ್ಸಿಗೆ ಜಾಯಿನ್ ಮಾಡಿಸ್ರಿ. ಈಗ ಏನಾಗ್ತೈತೆ ಅಂದ್ರೆ ಪಾಸ್ ಆಗಿ ಕಳ್ಸಿದ ಮೇಲೆ ಅವ್ರೊಂದು ಹೋಗಿ BSc ಮಾಡ್ತೀನಿ ಅಂತೇಳಿ BSc ಮಾಡಕ್ ಹೋಗಿ ಅಲ್ಲೂ ಪರ್ಫಾರ್ಮೆನ್ಸ್ ವೀಕ್ ಮಾಡ್ಕೊಂಡ್ರಂದ್ರ, ಅಲ್ಲೂ ಹಿಂಗ ಮಾಡಿದ್ರಂದ್ರ ಮತ್ತೆ ಮುಂದಿನ ದಿನದಾಗ ನಿಮ್ ದುಡ್ಡು ವೇಸ್ಟು, ಸಮಯ ವೇಸ್ಟು, ಎಲ್ಲಾನು ವೇಸ್ಟು. ಅದಕ್ಕೆ ಇವತ್ತಿನಿಂದ ನೀವು ಇವ್ರಿಗೆ ಓದಕ್ ಆಗುತ್ತೋ ಇಲ್ಲೋ, ಅಥವಾ ಮೊನ್ನೆ 15 ದಿವ್ಸ ಬಂದಿದ್ರಲ್ರಿ ನಿಮ್ಗೆ ಹಬ್ಬಕ್ಕೆ ಅಂತ ಹೇಳಿ ದಸರಾ ಹಬ್ಬಕ್ಕ 15 ದಿನ ಓದಿ ಬಂದಿಲ್ಲ ಅವರು, ಓದಿದ್ದನ್ನ ಮರ್ತು ಬಂದಾರ. ಇಲ್ಲೇನ್ ನಾವು ಓದಿಸಿ ಒಂದ್ ಲೆವೆಲ್ಗೆ ತಂದಿಟ್ಟಿದ್ವಿ, ಅದು ಅಷ್ಟು ಪೂರಾ ಮರ್ತ ಬಂದಾರ. ಬಂದ ಮೇಲೆ ಎಕ್ಸಾಮ್ ಬಂದ್ರು, ಎಕ್ಸಾಮ್ ಬಂದ್ರೆ ಎಕ್ಸಾಮ್ ಹೆಂಗ್ ಬರೆದ್ರಂದ್ರ ದೀಪಾವಳಿ ಮತ್ ಸೂಟಿ ಕೊಡ್ತಾರಂತ ಬರೆದ್ರು. ಮತ್ತೊಂದ್ 2-3 ದಿವಸ ಮತ್ತೆ ಹಬ್ಬಕ್ಕೆ ಹೋದ್ರು. ಅದು ಮುಗಿಸಿ ಮತ್ತೆ ಎಕ್ಸಾಮ್ ಬರಬೇಕಾದ್ ಬಂದ್ರ ಏನೇನು ತಲೆಯೊಳಗಿಲ್ಲ. ಹೆಂಗ ಪೇಪರ್ ಬರ್ದಾರಂದ್ರ ಎರಡೆರಡು ಪೇಜು ಒಂದೊಂದು ಪೇಜ್. ಈಗ ಸೈನ್ಸ್ ಮಾಡಿದವ್ರು ಹಿಂಗ್ ಮಾಡಿದ್ರೆ ಇನ್ನು ಆರ್ಟ್ಸ್ ಮಾಡಿದವ್ರು ಯಾವ ಲೆವೆಲ್ ಬರೀತಾರ? ಇವ್ರಿಗೆಲ್ಲ ಈಗ ನಿಮ್ಮ ಮನೆಯಿಂದ ಎಲ್ಲ ಪ್ರೊವೈಡ್ ಮಾಡಿರಿ ನೀವು. ಹೆಚ್ಚು ಕಡಿಮೆ ನಂಗೆ ತಿಳಿದ ಮಟ್ಟಿಗೆ ಅವ್ರು ಏನಂತಾರ ಅದಕ್ಕೆ ಹ್ಞೂ ಅಂದಿರಿ ನೀವು. ಅದನ್ನೆಲ್ಲ ನೀವು ಇಷ್ಟೆಲ್ಲ ಪ್ರೊವೈಡ್ ಮಾಡಿಕೊಟ್ಟಾಗೂ ಕೊರತೆ ಏನೈತೆ ಅವರಿಗೆ? ಅವರಿಗೆ ನಿಮ್ಗೆ ಎಲ್ಲಾನು ಎಲ್ಲ ಇದಕ್ಕಂತೂ ಏನದು ಅವ್ರು ಬೇಕಾಗಿದ್ದು ಓದಾಕಂತೂ ಸಮಸ್ಯೆ ಇಲ್ಲ. ಇಲ್ಲೆಲ್ಲ ಸರ್ಸ್ ಅದಾರ್ರಿ. ನಮ್ಮ ಕಾಲೇಜ್ನೊಳಗೆ ಅರ್ಧಕ್ಕಿಂತ ಹೆಚ್ಚಿನ ಸರ್ಸ್ ಎಲ್ಲ ಸೈನ್ಸ್ನರ. ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು, ಬಯಾಲಜಿ ಒಳಗೆ ಅಲ್ಲೇ ಆರಾರು ಮಂದಿ ಲೆಕ್ಚರ್ ಅದಾರ. ನಿಮ್ಗೆ 24 ಮಂದಿ ಬರೀ PCMB ಹೇಳಕ್ಕದಾರ. ನೀವು ಇವ್ರೊಳಗೆ ಯಾರು ಒಬ್ರು ಸರ್ ಹೋಗಿ ಭೇಟಿ ಆದರೂ ಕೂಡ ತೊಂದರೆ ಇಲ್ಲ. ಯಾವಾಗಾದರೂ ಹೋಗಿ ಭೇಟಿ ಆಗ್ಬೇಕು, ನಿಮಗೆ ಏನು ಬೇಕು ಅದನ್ನ ಹಾಕಿಸ್ಕೋಬೇಕು. ಬಟ್ ಒಂದು ಕರೆ ವರ್ಕ್ ಮಾಡ್ಲಾರ್ದ ಪಾಸ್ ಆಗಂಗಿಲ್ಲ. ಆಮೇಲೆ ಈ ವರ್ಷದ್ದು ಕ್ವಶನ್ ಪೇಪರ್ ಪ್ಯಾಟರ್ನ್ ನೀವೆಲ್ಲ ನೋಡಿರಿ, ನಿಮ್ಮ ತಂದೆ ತಾಯಿಗಳಿಗೆ ಹೇಳಿರಿ. ಈ ಸಲ ಅದು ಸ್ವಲ್ಪ ಕಠಿಣ ಆಗ್ತೈತಿ. ಎಲ್ಲ ಕಡೆಗೂ ರಾಜ್ಯಾದ್ಯಂತನೂ ಕೂಡ ಅದೇ ರೀತಿಯಾದಂಥ ಕ್ವಶನ್ ಪೇಪರ್ ಪ್ಯಾಟರ್ನ್ ಚೇಂಜ್ ಆಗುತ್ತೆ. ಅದು ಅಪ್ಲೈಡ್ ಆಗಿರುವಂಥ ಕ್ವಶನ್ಸ್ ಕೇಳ್ತಾರೆ. ಅವ್ರು ಮಾಡಾಕತ್ತಿದ್ದು ಕರೆಕ್ಟ್ ಐತಿ, ಡಿಪಾರ್ಟ್ಮೆಂಟ್ ಮಾಡೋದು ತಪ್ಪಿಲ್ಲ. ಯಾಕಂದ್ರೆ ನಮ್ಮ ಮಕ್ಕಳು ಬರೇ ಓದಿ ಡಿಗ್ರಿ ತೊಗೊಂಡು ಮನ್ಯಾಗ ಕುಂದ್ರ ಬದ್ಲಿ ಅವ್ರ ಒಂದು ಲೈಫ್ನೊಳಗೆ ಏನಾದರೂ ಸೆಟ್ಲ್ ಆಗ್ಬೇಕಾದ್ರೆ ಅಪ್ಲೈಡ್ ಕ್ವಶನ್ಸ್ ಕೇಳಿದಾಗ ಹುಡುಗರು ಆಕ್ಟಿವ್ ಆಗ್ತಾರೆ. ಇವ್ರದೊಂದು ಟ್ರೆಂಡಿಂಗ್ ಹೆಂಗೆ ಬಂದೈತೆ, ನಾಳೆ ಪೇಪರ್ ಇದ್ದಾಗ ಇವತ್ತು ಓದ್ಬಿಟ್ರೆ ಪಾಸ್ ಆಗ್ತೀವಿ ಅಂತ ಟ್ರೆಂಡ್ ಇರುತ್ತಾ. ಅಕಸ್ಮಾತ್ ನಾಳೆ ಪೇಪರ್ ಇರುತ್ತಂದ್ರೆ ಇವತ್ತಿನ ದಿನ ಹಬ್ಬ ಇತ್ತಂದ್ರೆ ಅವತ್ತು ಓದೋರು ಅವ್ರು. ಇವ್ರು ಓದೋದ ನಾಳೆ ಪೇಪರ್ ಇದ್ದ ಇವತ್ತು ಓದೋರು ಇವರು. ಅವತ್ತನ ಹಬ್ಬ ಇತ್ತಪ್ಪ ಅಂದ್ರೆ ಮುಗ್ದ ಹೋಯ್ತದ ಪೇಪರ್, ಹಂಗ ಬಿಟ್ಟು ಬರ್ತಾರೆ. ಆ ಮನಸ್ಥಿತಿನ ಚೇಂಜ್ ಮಾಡ್ಬೇಕಾಗಿತ್ತು. ಮತ್ತು ಇವರು ಇನ್ನೂ ಕೆಲವು ಮಂದಿ ಹೆಣ್ಣು ನೋಡ್ರಿ, ಪುಸ್ತಕ ಮುಂದೆ ಇಟ್ಕೊಂಡು ಕೂತಿರ್ತಾರ. ಅದು ಓದಾಕತ್ತಾರ ಅಂತ ನಿಮಗೆ ನೋಡೋರಿಗೆ ಅನ್ಸುತ್ತ, ಅವ್ರು ಓದಾಕತ್ತಿರಂಗಿಲ್ಲ, ಪುಸ್ತಕ ನೋಡಾಕತ್ತಿರ್ತಾರ. ಪುಸ್ತಕ ನೋಡಾಕತ್ರ ನಡೆಯಂಗಿಲ್ಲ. ಮನಸ್ಸು ಎಲ್ಲೋ ಬಿಟ್ಟು ಪುಸ್ತಕ ಮುಂದಿಟ್ಕೊಂಡ್ರೆ ಎಷ್ಟು ತಾಸು ಕೂತ್ರು ಹತ್ತಂಗಿಲ್ಲ. ಅವ್ರು ಅದ್ರೊಳಗೆ ಇನ್ವಾಲ್ವ್ ಆಗ್ಬೇಕು, ಅದು ಆಸಕ್ತಿ ಬರ್ಬೇಕು ಅವ್ರಿಗೆ, ಅದರಿಂದ ಹುರುಪ್ ಬರ್ಬೇಕು, ಅದಕ್ಕೆ ಏನಾದ್ರೂ ಮಾಡಿ ನಾ ಕಲಿಬೇಕು ಅನ್ನೋ ಜಿದ್ದಿ ಬಂದ್ರೆ ಮಾತ್ರ ಎಲ್ಲ ಚೆನ್ನಾಗಿ ತಿಳಿತೈತಿ. ಅವ್ರಿಗೆ ಆ ಜಿದ್ದಿ ಬರಾಕ್ ತಯಾರಿಲ್ಲ ಅವ್ರು. ಈ ಪ್ರಾಬ್ಲಮ್ ಸಲುವಾಗಿ ನಿಮ್ಮನ್ನೆಲ್ಲರನ್ನೂ ಕರೆಸೀವಿ. ನಾವೀಗ ಏನಂತೀವಿ ಅಂದ್ರೆ, ಈಗ ಎಷ್ಟು ಜನ 3 ಮತ್ತು 4 ಫೇಲ್ ಆಗಿರಿ, ನೀವು ಸ್ವಲ್ಪ ಎದ್ದು ನಿಂದ್ರಿ.
ಅಂದ್ರೆ ಒಬ್ಬೊಬ್ರು ನೋಡಿ ಹೇಳ್ತಿರಲ್ಲ, ಹೇಳ್ತಾರ ಇಲ್ಲ ಅಂತ ನೋಡಿ ಹೇಳ್ತೀವಿ. ಪಾಲಕರು ಅದಾರ ಇಲ್ಲಿ. ನಾವ್ ಏನ ಅನ್ನಂಗಿಲ್ಲ ಈಗ, ನಾ ಬ್ಯಾಂಗಿಲ್ಲ ಈಗ, ಯಾಕಂದ್ರೆ ನಿಮ್ಮ ಅದಾರ. ಈಗ ನಮ್ಮ ಕೈಯಾಗಿಲ್ಲ ನೀವು, ಈಗ ಎಲ್ಲ ಜವಾಬ್ದಾರಿ ಬಂದಿದ್ದ ನಿಮ್ಮ ಅಪ್ಪರು ನಿಮ್ಮವರು. ಈಗ ಎಲ್ಲರೂ ನಿಮ್ಮ ಪೇರೆಂಟ್ ಬಂದಾರಲ್ಲ ಅವ್ರು? ಅದಾರಿಲ್ಲ? ಮೊದಲು ಅವ್ರ ಕಾಲು ಹಿಡ್ಕೊರಿ, ಫಸ್ಟ್ ಹಿಡ್ಕೊರಿ, ತಿರುಗಿ ಅಲ್ಲೇ ಹಿಡ್ಕೊರಿ. ನೀವು ಹೇಳ್ಕೊರಿ ಒಂದಿನ ಇನ್ನೊಮ್ಮೆ ಬರುವಾಗ ಇನ್ನೊಂದು ಜನ್ಮದಾಗ ಮತ್ತೆ ಇವರ ಬರ್ಲಿ ನಿಮ್ಮ ತಂದೆ ತಾಯಿ, ಏನೂ ಅನ್ನವಲ್ರು ಅವ್ರು ನಿಮ್ಗೆ. ಮಾಡ್ಲಿ ಬಿಡ್ರಿ. ಅಲ್ಲ, ನೀವು ನಮಸ್ಕಾರ ಮಾಡ್ಲಿ ಬಿಡ್ರಿ, ಬಿಟ್ಟು ನೀವು ಕೇಳ್ರಿ ಹೇಳ್ತೀನಿ.
ಇಲ್ಲ ಇಲ್ಲ, ಹೆಲ್ತ್ ಇಶ್ಯೂ ಇತ್ತು, ಅದಕ್ಕೆ ಅದಕ್ಕಾಗಿ.
ಅದು ಅಲ್ಲ, ಇರ್ಲಿ, ಏನು ತೊಂದ್ರೆ ಇಲ್ಲ. ನಮಸ್ಕಾರ ಮಾಡಿದ್ರೆ ಏನ್ ತಪ್ಪೈತ್ರಿ?
ಅಲ್ಲ, ಮಾಡಲಿ, ತಪ್ಪೇನಿಲ್ಲ. ಹೆಲ್ತ್ ಇಶ್ಯೂ ಇತ್ತು, ಆ ಕಾರಣ ಗೊತ್ತಿತ್ತು ನಮ್ಗೆ, ಅದಕ್ಕೆ.
ಹಾ ರೀ, ಇರ್ಲಿ ಇರ್ಲಿ ಇರ್ಲಿ. ಯಾಕಂದ್ರ ಅವು ಮಕ್ಕಳಂದ್ರ ಮಕ್ಕಳವು.
ಇಲ್ಲ ರೀ, ಏನು ತೊಂದರೆ ಇಲ್ಲ.
ನಾವೇನಂತೀವಿ ಅಂದ್ರ, ನೀವು ಇಂಥ ತಂದೆ ತಾಯಿ ಪಡ್ತೀರಂದ್ರೆ ನೀವ ಪುಣ್ಯವಂತರ ಅಂತ ಹೇಳಾಕತ್ತೀವಿ ನಾವು. ಇಷ್ಟು ಸಮಾಧಾನ ಇರೋರು ಇರಂಗೇ ಇಲ್ಲ. ನಮ್ಮ ಮನ್ಯಾಗ ನಾನು ನಮ್ಮಪ್ಪ ನಂಗೆ ಹೆಂಗಿದ್ದಂತ ನಂಗೂ ಗೊತ್ತೈತಿ. ಮಾತಾಡ್ಸೇ ಇಲ್ಲ ನಾವು. ಬಿಟ್ಟ ಅಂತಂದ್ರ ಎಲ್ಲಿ ನಿಂತಿರ್ತೀವಿ ಅಲ್ಲಿ ಸುಸು ಹೋಗಬೇಕ. ಈಗ ನೀವು ಸಹಿತ ತಿಳ್ಕೊರಿ, ಒಂದ್ ಏನೋ ಅನ್ಲಾರ್ದ ಬೆಳೆಸ್ಯಾರ ಅವರು. ಅವ್ರಿಗೆ ಏನ್ ಗಿಫ್ಟ್ ಕೊಡಾಕತ್ತೀರಿ ವಿಚಾರ ಮಾಡ್ರಿ. ಕುತ್ಕೋರಿ, ನಾವು ಕುತ್ಕೋರಿ. ಏನ್ ಗಿಫ್ಟ್ ಕೊಡಾಕತ್ತೀರಿ?